ಸೋಮಯ್ಯ ಮತ್ತು ದೇವಮ್ಮ ದಂಪತಿಗಳಿಗೆ ಮೂವರು ಮಕ್ಕಳು. ಹಿರಿಯವಳು ಸುಮಾ, ಎರಡನೆಯವನು ರವಿ, ಮೂರನೆಯವಳು ಸುಧಾ. ಮೂಲತಃ ಬಡತನದ ಕುಟುಂಬದವರು. ಸೋಮಯ್ಯ ಶುದ್ಧ ಸೋಮಾರಿ. ಅವನೆಂದೂ ಸಹ ಮಡದಿ ಮಕ್ಕಳ ಬಗ್ಗೆ ಯೋಚಿಸಿದವನೇ ಅಲ್ಲ. ತಾನಾಯಿತು ತನ್ನ ಕುಡಿತವಾಯಿತು. ಹಾಗಿದ್ದೂ ಪಕ್ಕದೂರು ಎಂದರೆ ಏನೋ ಸೆಳೆತವಿತ್ತು ಸೋಮಯ್ಯನಿಗೆ. ತಾನು ದುಡಿದಿದ್ದರಲ್ಲಿ ಕಂಠಪೂರ್ತಿ ಕುಡಿಯುತ್ತಿದ್ದ. ತನ್ನ ಬಡತನದ ಬಗ್ಗೆ ಸೋಮಯ್ಯನಿಗೆ ಸಹಿಸಲಾಗದಷ್ಟು ಕೋಪವಿತ್ತು. ಹಾಗೆಂದೇ ಅವನು ದೇವರಿಗೆ ಪ್ರತಿದಿನವೂ ಬೈಯುತ್ತಿದ್ದ. ದೇವಮ್ಮ ಕೂಲಿ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಳ್ತಿದ್ಲು. ಸುಮಾ ನೋಡಲು ಮುದ್ದಾಗಿದ್ದಳು. ದುಂಡು ಮುಖದ ಉದ್ದ ಜಡೆಯ ಶ್ವೇತಸುಂದರಿ ಈಕೆ. ಸೋಮಯ್ಯನಿಗೆ ಸುಮಾಳ ಬಗ್ಗೆ ಜಂಬವಿತ್ತು. ಎಷ್ಟಾದರೂ ಮಗಳು ರೂಪವತಿ, ಮುಂದೆ ಯಾರಾದರೂ ಶ್ರೀಮಂತ ಹುಡುಗ ಈಕೆಯ ಸೌಂದರ್ಯಕ್ಕೆ ಮಾರು ಹೋಗಬಹುದು. ಆಗ ಮದುವೆ ಖರ್ಚು ಹುಡುಗನ ಮೇಲೆ ಹಾಕಿದ್ರಾಯಿತು ಎಂದು ಲೆಕ್ಕಾಚಾರ ಹಾಕುತ್ತಿದ್ದ. ಇನ್ನು ರವಿ ಬಗ್ಗೆಯೂ ಚಿಂತೆ ಇರಲಿಲ್ಲ. ರವಿ ಹೇಗೂ ಹುಡುಗನಲ್ವಾ, ಏನಾದರೂ ಮಾಡಿ ಜೀವನ ಸಾಗಿಸ್ತಾನೆ. ಇಲ್ಲ ಅವನ ಹಣೆಯಲ್ಲಿ ಮನೆಯಳಿಯ ಆಗುವ ಯೋಗ್ಯವಿದ್ದರೂ ಒಳ್ಳೆಯದು ಎಂದುಕೊಳ್ಳುತ್ತಿದ್ದ. ಆದರೆ ಅವನಿಗೆ ಸುಧೆಯ ಬಗ್ಗೆ ಮಾತ್ರ ತಿರಸ್ಕಾರ ಭಾವನೆಯಿತ್ತು. ತನ್ನ ಮಗಳೇ ಆದರೂ ಸೋಮಯ್ಯನಿಗೆ ಯಾಕೋ ಅಸಹನೆ. ಅದಕ್ಕೆ ಕಾರಣ ಅವಳು ಗುಣವಂತೆ ಆಗಿದ್ದರೂ ಕಪ್ಪು ಮೈಬಣ್ಣವುಳ್ಳವಳು. ಸೋಮಯ್ಯನಿಗೆ ಅದೇ ದೊಡ್ಡ ತಲೆನೋವಾಗಿತ್ತು. ಸುಮಾ, ರವಿ ಎಷ್ಟು ಲಕ್ಷಣವಾಗಿದ್ದಾರೆ. ಅವರ ಮದುವೆ ಖರ್ಚು ನನಗೆ ಬಾರದು. ಆದರೆ ಈ ಸುಧಾನೋ, ಇವಳನ್ನು ಯಾರಾದರೂ ಒಪ್ಪುತ್ತಾರಾ? ಹಾಗೂ ಒಪ್ಪಿದರೆ ಅವರಿಗೆ ಎರಡು ಮೂರು ಲಕ್ಷವಾದರೂ ಕೊಡಬೇಕಾಗುತ್ತೋ ಏನೋ. ಲೇ ದೇವಿ, ಅದೇನು ಅಂತ ಇವಳ ಹೆತ್ತಿದೀಯ ಕಣೆ. ನೋಡೋವೆಲ್ಲ ಕಪ್ಸುಧಾಳ ಅಪ್ಪ ಅಂತ ರೇಗಿಸ್ತಾರೆ ಗೊತ್ತೇನೆ. ಇವಳೊಬ್ಬಳು ಹುಟ್ಟಿಲ್ಲ ಅಂದಿದ್ರೆ ಚೆನ್ನಾಗಿ ಇರ್ತಿತ್ತು ಅನಿಸುತ್ತೆ. ಒಂದೇ ಸಮನೆ ಮಾತಾಡ್ತಿದ್ದ ಸೋಮಯ್ಯನಿಗೆ ದೇವಮ್ಮ ಬೈದಳು. ಅದ್ಯಾಕ್ರಿ ಯಾವಾಗಲೂ ಬಣ್ಣ ಬಣ್ಣ ಅಂತ ಬಾಯಿ ಬಡ್ಕೋತೀರಾ? ಕಪ್ಪಗಿರೋರ್ಗೆ ಬದುಕೋ ಹಕ್ಕೇ ಇಲ್ವಾ? ಸುಧಾ ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೋತಾಳೆ ಅಂತ ನಿಮಗೆ ಅನ್ಸಲ್ವಾ? ಇಷ್ಟೆಲ್ಲ ಮಾತಾಡೋ ನೀವು ಒಮ್ಮೆ ಕನ್ನಡಿಯಲ್ಲಿ ನಿಮ್ಮ ಮುಖ ನೋಡ್ಕೊಳ್ಳಿ. ನೀವು ಕಪ್ಪಗೆ ತಾನೇ ಇರೋದು. ಅಂದಮೇಲೆ ಇನ್ನೊಬ್ಬರಿಗೆ ಅನ್ನೋ ಹಕ್ಕು ನಿಮಗಿಲ್ಲ. ಅಷ್ಟಕ್ಕೂ ಬಣ್ಣ ಅನ್ನೋದು ನಮ್ಮ ಕೈಯಲ್ಲಿಲ್ಲ. ಬೆಳ್ಳಗಿದ್ರೇನೆ ಶ್ರೇಷ್ಠ, ಕಪ್ಪಗಿದ್ರೆ ಅನಿಷ್ಟ ಅಂತ ಕಾನೂನೇನಾದರೂ ಇದೆಯಾ? ಇದೆಲ್ಲ ನಿಮ್ಮ ನಿಮ್ಮ ಸ್ವಾರ್ಥಕ್ಕೆ ಮಾಡ್ಕೊಂಡಿರೋ ಚೌಕಟ್ಟು. ಇವೆಲ್ಲ ನಿಮ್ಮ ಯೋಗ್ಯತೆ ತೋರಿಸುತ್ತೆ ಅಷ್ಟೆ. ನಮ್ಮ ಸುಧಾ ಕಪ್ಪಗಿದ್ರೂ ತುಂಬ ಲಕ್ಷಣವಾಗಿದ್ದಾಳೆ. ಅವಳು ಕೃಷ್ಣ ಸುಂದರಿ. ನಮ್ಮ ಸುಮಾ ಅವನ ಕಣ್ಣಿಗೆ ಹೇಗೆ ಬಿದ್ಲು ಗೊತ್ತಿಲ್ಲ. ನೀವೇನು ಕೊಡೋದು ಬೇಡ, ದೇವಸ್ಥಾನದಲ್ಲಿ ಸರಳವಾಗಿ ಮದುವೆ ಮಾಡಿಕೊಡಿ ಅಂದ್ರಮ್ಮ. ಎಲ್ಲವೂ ಒಂದೇ ಉಸಿರಿಗೆ ಹೇಳಿ ಮುಗಿಸಿದ್ದ ರವಿ. ತನ್ನ ಗೆಳೆಯನ ಅಪ್ಪನ ಮೂಲಕ ಈ ವಿಷಯ ರವಿಗೆ ತಿಳಿದಿತ್ತು.
ದೇವಮ್ಮನಿಗೆ ಖುಷಿ ಗಾಬರಿ ಎರಡೂ ಆಯಿತು. ಸೋಮಯ್ಯನ ಸುಳಿವು ಇಲ್ದಾಗಿತ್ತು. ಮಕ್ಕಳ ಮದುವೆಯಂತೂ ಮಾಡಲೇಬೇಕಲ್ಲ. ದೇವಮ್ಮ ತನಗೆ ತಾನೇ ಧೈರ್ಯ ತಂದುಕೊಂಡು ಸುಮಾಳ ಒಪ್ಪಿಗೆ ಪಡೆದು ಮದುವೆ ಸಿದ್ಧತೆಗೆ ಅಣಿಯಾದ್ಲು. ದೇವಮ್ಮ ತಾನು ಅಷ್ಟು ಇಷ್ಟು ಕೂಡಿಟ್ಟ ಕಾಸಿನ ಜೊತೆಗೆ ರವಿ ಕೊಟ್ಟಿದ್ದ ಕಾಸು ಸೇರಿಸಿದ್ಲು. ಸ್ವಲ್ಪ ಸಾಲವೂ ಸೇರಿ ಹೇಗೋ ಸುಮಾಳ ಮದುವೆಯಾಯಿತು. ಅಪ್ಪ ಅಮ್ಮ ಎರಡು ದೇವಮ್ಮಳೇ ಆಗಿದ್ಲು. ಎಲ್ಲ ಶಾಸ್ತ್ರ ಸಂಪ್ರದಾಯ ಮುಗಿಸಿ ಸುಮಾ ಗಂಡನ ಮನೆಗೆ ಸೇರಿದ್ಲು. ಈಗಂತೂ ಮನೆ ತುಂಬ ನಿಶ್ಶಬ್ದದ ಆಡಳಿತವಿತ್ತು. ಸೋಮಯ್ಯ ಸುಮಾ ಇಬ್ಬರ ಅನುಪಸ್ಥಿತಿಯ ಜೊತೆ ರವಿಯು ಕೆಲಸಕ್ಕೆ ಬೇರೊಂದು ಊರಿನಲ್ಲಿದ್ದ. ಮನೆಯಲ್ಲಿ ಸುಧಾ ದೇವಮ್ಮ ಇಬ್ಬರೇ ಉಳಿದಿದ್ರು. ದೇವಮ್ಮಳಿಗೆ ಸುಧಾಳ ಮದುವೆ ಬಗ್ಗೆ ಚಿಂತೆಯಾಗಿತ್ತು. ದೇವಮ್ಮ ತನ್ನ ಮಗಳು ಕಪ್ಪು ಎಂದು ತಲೆ ಕೆಡಿಸ್ಕೊಂಡವಳಲ್ಲ. ಆದರೆ ಈಗ ಮದುವೆಯ ವಿಷಯದಲ್ಲಿ ಗಾಬರಿಯಾಗಿದ್ದಂತೂ ನಿಜ. ಹೌದು, ನಮ್ಮ ಸಮಾಜವೇ ಹಾಗಲ್ವೇ? ನಮ್ಮ ಸಮಾಜದ ಚಿಂತನೆಗಳೇ ಬೇರೆ, ಆದರೆ ಆಚರಣೆ ಬೇರೆ ಇದೆ. ಬಣ್ಣದ ಬಗ್ಗೆ ಮಾತಾಡುವ ಗಂಡು ಅಷ್ಟು ಸುಲಭವಾಗಿ ಕಪ್ಪು ಹುಡುಗಿಯನ್ನು ವಿವಾಹವಾಗ್ಲಾರ. ಇದೇ ಅಂತಹ ಇಂದು ದೇವಮ್ಮಗಳ ದೇವಮ್ಮಳ ಮುಖದಲ್ಲಿತ್ತು. ಸುಧಾಳನ್ನು ನೋಡಿದ ಎಷ್ಟೋ ಗಂಡುಗಳು ಮನೆಗೆ ಹೋದ್ಮೇಲೆ ತಿಳಿಸ್ತೀವಿ ಎಂದು ನಂತರದಲ್ಲಿ ಸುಮ್ಮನಾಗ್ತಿದ್ರು. ಸುಧಾಳಿಗೆ ಇದು ಅಭ್ಯಾಸವಾಗಿತ್ತು. ತನ್ನ ಕಪ್ಪು ವರ್ಣದ ಬಗ್ಗೆ ಅವಳು ರೋಸಿ ಹೋಗಿದ್ಲು. ಈ ಪುರುಷ ಆಧಿಪತ್ಯಕ್ಕೆ ಸಮಾಜದಲ್ಲಿ ಎಲ್ಲ ಬಣ್ಣಗಳ ಮೇಲೆ ಅವರಿಗಷ್ಟೇ ಅಧಿಕಾರವಿದೆ. ಹೆಣ್ಣಿಗೆ ಏನಿದ್ದರೂ ಬಿಳಿ ಬಣ್ಣವಿದ್ದರಷ್ಟೇ ಅಸ್ತಿತ್ವ ಉಳಿಯುವುದೆಂದು ಸುಧಾಳ ಮನಸ್ಸಲ್ಲಿ ಆಳವಾಗಿ ಬೇರೂರಿತ್ತು. ಆದರೆ ಸುಧಾ ಹೇಡಿಯಲ್ಲ. ಅವಳಿಗೆ ಮದುವೆ ಬಗ್ಗೆ ಯಾವ ಆಸಕ್ತಿಯೂ ಇರಲಿಲ್ಲ. ಹೆಣ್ಣಿನ ಜೀವನಕ್ಕೆ ಮುಕ್ತಿ ಸಿಗುವುದು ಕೇವಲ ಮದುವೆಯಿಂದಲೇ ಅಲ್ಲ ಎಂಬುದು ಸುಧೆಯ ವಾದವಾಗಿತ್ತು. ಮದುವೆಯಾಗಿ ತನ್ನ ತಾಯಿ ಪಟ್ಟ ಪಾಡು ಅವಳಿಗೆ ತಿಳಿದೇ ಇತ್ತು. ಈ ಸುಖಕ್ಕಾಗಿ ತನ್ನ ತಾಯಿ ಮದುವೆಯಾದರೂ ಯಾಕಾಗಬೇಕಿತ್ತು? ತನ್ನಷ್ಟಕ್ಕೆ ತಾನೇ ಪ್ರಶ್ನಿಸಿಕೊಂಡ್ಲು ಸುಧಾ. ರವಿಗೂ ಸಾಕಾಗಿ ಹೋಗಿತ್ತು. ತನ್ನ ತಂಗಿ ಸುಧಾಳಿಗಾಗಿ ಗಂಡುಗಳನ್ನು ನೋಡಿ ನೋಡಿ ಹೇಗಾದರೂ ಮದುವೆ ಮಾಡಲೇಬೇಕಿತ್ತು. ಕೊನೆಗೂ ಸುಧಾಳನ್ನು ಮೆಚ್ಚಿ ಒಂದು ಗಂಡು ಬಂದಿತ್ತು. ಸುಮಾರು ಮೂವತ್ತೆರಡರ ಆಸುಪಾಸಿನ ವಯಸ್ಸಾಗಿರಬಹುದು ಆತನಿಗೆ. ಮೊದಲ ಹೆಂಡತಿ ಸತ್ತಿದ್ದರಿಂದ ಮತ್ತೊಂದು ಮದುವೆಗೆಂದು ಹೆಣ್ಣು ನೋಡುತ್ತಿದ್ದ. ಇವನನ್ನು ಕಂಡ ಕೂಡಲೇ ದೇವಮ್ಮನ ಕೋಪ ನೆತ್ತಿಗೇರಿತು. ತನ್ನ ಮಗಳಿಗೆ ಇಂದಲ್ಲ ನಾಳೆ ಒಬ್ಬ ಹುಡುಗನನ್ನ ನೋಡಿ ಮದುವೆ ಮಾಡ್ತೇನೆ, ನಿನ್ನಂಥವನಿಗಲ್ಲ, ನಡೆಯಿರಿ ಎಂದು ಖಾರವಾಗಿಯೇ ಹೇಳಿದ್ಲು. ರವಿ ಎದ್ದು ನೋಡಿ, ಸಂಗಮೇಶ್ ಬೇಸರ ಮಾಡ್ಕೋಬೇಡಿ, ಸುಧಾಳನ್ನು ಒಪ್ಪಿಸೋ ಜವಾಬ್ದಾರಿ ನಂದು, ನೀವೀಗ ಹೊರಡಿ ಎಂದು ಅವನನ್ನ ಕಳಿಸಿದ್ನು. ಸುಧಾ ಮಾಮೂಲಿಯಂತೆ ಮೌನವಾಗಿದ್ದಳು. ರವಿ ದೇವಮ್ಮಳ ನಡುವೆ ಮಾತಿನ ಯುದ್ಧವೇ ನಡೆದಿತ್ತು. ಸುಧೆ, ನಿನ್ನ ತಂಗಿ ಅನ್ನೋದು ಮರ್ತಿದೀಯ ನೀನು. ಅವಳ ಮದುವೆ ಚಿಂತೆ ನಿನಗೆ ಬೇಡ. ಅವಳ ಮದುವೆ ಆಗದೇ ಇದ್ರೂ ಪರವಾಗಿಲ್ಲ, ನಾನು ಸಾಯೋವರೆಗೂ ಅವಳನ್ನ ನಾನು ನೋಡ್ಕೊಳ್ತೀನಿ, ದೇವಮ್ಮ ರವಿಗೆ ಕಟುವಾಗಿ ಹೇಳಿದರು. ಅಮ್ಮ, ಅದು ಹಾಗಲ್ಲ ಎಂದು ರವಿಯು ಬೇರೊಂದು ವಿಷಯಕ್ಕೆ ಪೀಠಿಗೆ ಹಾಕುತ್ತಿದ್ದ. ಅದೇನೆಂದು ದೇವಮ್ಮ ಕೇಳಿದ್ಲು. ನಾನು ಕೆಲಸ ಮಾಡೋ ಕಡೆ ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ ಅಮ್ಮ. ಆದರೆ ಸುಧಾಳ ಮದುವೆ ನಂತರ ನಮ್ಮ ಮದುವೆ ಅಂತ ನಿರ್ಧಾರ ಮಾಡಿದ್ವಿ. ಪಾಪ ಅವಳು ನಾಲ್ಕು ವರ್ಷದಿಂದ ಕಾಯ್ತಿದ್ದಾಳೆ. ಈಗ ಅವರ ಮನೇಲಿ ಅವಳಿಗೆ ಗಂಡು ನೋಡೋಕೆ ಶುರು ಮಾಡಿದ್ದಾರೆ. ಆದರೆ ಅವಳು ನನ್ನ ಬಿಟ್ಟು ಯಾರನ್ನು ಮದುವೆಯಾಗಲ್ಲ ಅಂತ ಹೇಳಿದ್ದಾಳಮ್ಮ. ಅದಕ್ಕೆ ಮೊದಲು ಸುಧಾಳ ಮದುವೆ ಮಾಡೋಣ ಅಂತ ಸಂಗಮೇಶ್ನನ್ನು ಕರೆತಂದೆ. ಅವನು ನಾವು ಕೆಲಸ ಮಾಡೋ ಕಡೆನೇ ಕೆಲಸ ಮಾಡ್ತಿದ್ದಾನೆ. ತುಂಬ ಒಳ್ಳೆ ಮನುಷ್ಯ. ಹೆಂಡತಿ ಇಲ್ಲ ಅಂತ ಅವನು ಮದುವೆ ಆಗ್ತಿಲ್ಲ. ತನ್ನಿಬ್ಬರು ಚಿಕ್ಕ ಮಕ್ಕಳ ಸಲುವಾಗಿ ಮದುವೆಗೆ ಹೂ ಅಂದಿದ್ದ.
ಹೀಗೆ ಬಿಟ್ಟರೆ ಸುಧಾಳನ್ನು ಯಾರಮ್ಮ ಮದುವೆ ಆಗ್ತಾರೆ? ಅದಕ್ಕೆ ನಾನು ಅವರನ್ನು ಕರ್ಕೊಂಡು ಬಂದಿದ್ದು ಎಂದು ರವಿ ಹೇಳಿದ. ದೇವಮ್ಮ ಇನ್ನು ಕೋಪದಲ್ಲಿದ್ಲು. ನಿನ್ನ ಮದುವೆಗಾಗಿ ನಿನ್ನ ತಂಗಿ ಜೀವನ ಹಾಳು ಮಾಡೋಕೆ ಹೋಗ್ತಿದೆಯಲ್ಲ, ಇನ್ಮೇಲೆ ಸುಧಾಳ ವಿಷಯದಲ್ಲಿ ನೀನು ಜವಾಬ್ದಾರಿ ತಗೋಬೇಕಿಲ್ಲ. ಅದ್ಯಾರನ್ನು ಮದುವೆ ಆಗ್ಬೇಕಂದ್ಯಲ್ಲ, ಹೋಗಿ ಮದುವೆ ಆಗು. ಇನ್ಮೇಲಿಂದ ನನ್ನ ಸುಧಾಳನ್ನ ನೋಡೋಕ್ಕೂ ಬರಬೇಡ, ಹೋಗು ಎಂದಳು ದೇವಮ್ಮ. ರವಿ ಹೋಗಿಯೇ ಬಿಟ್ಟ. ಈ ನಡುವೆ ಸುಮಾಳಿಗೆ ಮಗುವಾಗಿತ್ತು. ದೇವಮ್ಮ ಸುಧಾ ಇಬ್ಬರು ಸೇರಿ ಬಾಣಂತಿಯ ಆರೈಕೆ ಮಾಡಿ ಐದು ತಿಂಗಳಿಗೆ ಸುಮಾಳನ್ನ ಕಳುಹಿಸಿಕೊಟ್ಟರು. ಅತ್ತ ರವಿ ಹೋಗೋಷ್ಟರಲ್ಲಿ ವಾಣಿ ತನ್ನ ತಂದೆ ತಾಯಿಗೆ ತಮ್ಮ ಪ್ರೀತಿಯ ಬಗ್ಗೆ ಹೇಳಿ ಮದುವೆಗೆ ಒಪ್ಪಿಗೆ ಪಡೆದಿದ್ಲು. ಒಬ್ಬಳೇ ಮಗಳಾದ್ದರಿಂದ ಅವಳ ಹೆತ್ತವರು ವಿರೋಧಿಸಲಿಲ್ಲ. ರವಿಗೂ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗಿತ್ತು. ಮದುವೆಗೆ ದೇವಮ್ಮ ಹೋಗಲಿಲ್ಲ. ರವಿಯು ಒತ್ತಾಯ ಮಾಡಲಿಲ್ಲ. ಹೊಸ ಜೀವನದ ಬಗ್ಗೆ ಖುಷಿಯಾಗಿದ್ದ. ಅದರ ಜೊತೆಗೆ ರವಿಯ ಅತ್ತೆ ಮಾವ ತಮ್ಮೆಲ್ಲ ಆಸ್ತಿಯನ್ನು ವಾಣಿ ರವಿ ಹೆಸರಿಗೆ ಬರೆದಿದ್ರು, ಒಂದು ಕರಾರಿನ ಜೊತೆಗೆ. ಅದೇನೆಂದರೆ ರವಿ ಮನೆ ಅಳಿಯನಾಗುವುದು. ರವಿ ಇದಕ್ಕೆ ಕ್ಷಣ ಮಾತ್ರದಲ್ಲಿ ಒಪ್ಪಿದ್ದನು. ರವಿಯ ತಂದೆಯ ಕನಸು ಇದೇ ಆಗಿತ್ತು. ಅವನು ಹೊಸ ಕುಟುಂಬದ ಗುಂಗಲ್ಲಿ ದೇವಮ್ಮ ಸುಧೆಯನ್ನು ಮರೆತೇ ಬಿಟ್ಟನು. ಈತ ಸುಧೆಯನ್ನು ಯಾರೂ ಒಪ್ಪುತ್ತಿಲ್ಲ ಎಂದು ಕೊರಗುತ್ತಾ ದೇವಮ್ಮ ಹಾಸಿಗೆ ಹಿಡಿದರು. ದೇವಮ್ಮ ದಿನದಿನವೂ ಕುಗ್ಗಿದರು. ದೇವಮ್ಮಳನ್ನು ದೊಡ್ಡ ಆಸ್ಪತ್ರೆಗೆ ಸೇರಿಸಲು ವೈದ್ಯರು ಸೂಚಿಸಿದರು. ಸುಧಾಳಿಗೋ ಪ್ರಪಂಚವೇ ಮುಳುಗಿದಂತಾಯಿತು. ಹುಟ್ಟಿದಾಗಿನಿಂದಲೂ ಅವಳ ತನ್ನೂರಲ್ಲದೆ ಬೇರೇನೂ ನೋಡಿರಲಿಲ್ಲ. ಆದರೆ ಸುಧಾ ಧೈರ್ಯಗೆಡದೆ ತನ್ನ ತಾಯಿಯನ್ನು ಉಳಿಸಿಕೊಳ್ಳಲೇಬೇಕೆಂದು ತಯಾರಾದ್ಲು. ಆದರೆ ಆಕೆಗೆ ಹಣದ ಅವಶ್ಯಕತೆ ಇತ್ತು. ಸುಧಾ ತಡಮಾಡದೆ ತನ್ನಕ್ಕ ಸುಮಾಳ ಮನೆಗೆ ಹೋದ್ಲು. ಸುಮಾಳ ಮನೆಯ ಪರಿಸ್ಥಿತಿಯೂ ಉತ್ತಮವಾಗಿರಲಿಲ್ಲ. ರವಿಗಂತೂ ಇದ್ಯಾವುದರ ಪರಿವೆಯೇ ಇರಲಿಲ್ಲ. ಮನೆಯಲ್ಲಿ ದುಡಿಯುತ್ತಿದ್ದುದು ಸುಮಾಳ ಗಂಡ ಒಬ್ನೇ. ಮನೆಯಲ್ಲಿದ್ದುದು ಏಳು ಜನ. ಸುಮಾ ತನ್ನ ತಾಯಿಯ ಬಗ್ಗೆ ಮರುಕಪಟ್ಲು. ತನ್ನಿಂದ ಯಾವ ಸಹಾಯವೂ ದೊರಕದಕ್ಕೆ ಅತ್ತಳು. ಆದರೆ ಅವಳು ಅಸಹಾಯಕಳಾಗಿದ್ಲು. ಹಾಗೆಯೇ ರವಿಯ ಬಗ್ಗೆಯೂ ಕೋಪಿಸಿಕೊಂಡಳು. ಸುಧಾ ತನ್ನ ಅಕ್ಕನಿಗೆ ಭಾವನಿಂದ ರವಿ ಬಗ್ಗೆ ವಿಚಾರಿಸಲು ಹೇಳಿ ಮನೆಗೆ ಹೋದಳು. ಸುಮಾಳ ಗಂಡ ತನಗೆ ಗೊತ್ತಿರುವ ಕಡೆ ರವಿಯ ಬಗ್ಗೆ ವಿಚಾರಿಸಿದ. ರವಿ ಊರು ಬಿಟ್ಟು ಬೇರೆ ಊರಿಗೆ ಹೋಗಿದ್ದಾರೆಂದಷ್ಟೇ ತಿಳಿಯಿತು. ಆದರೆ ಅವನ ಪತ್ತೆಯಾಗಲಿಲ್ಲ. ಸುಧಾಳಿಗೆ ದುಡ್ಡಿನ ಅಗತ್ಯವಿತ್ತು. ಅದಕ್ಕಾಗಿ ಆಕೆಯೊಂದು ನಿರ್ಧಾರಕ್ಕೆ ಬಂದಳು. ನೇರವಾಗಿ ಸಂಗಮೇಶನ ಮನೆಗೆ ಕಡೆಗೆ ನಡೆದಳು. ತನ್ನ ತಾಯಿಯ ಕಥೆಯನ್ನು ಹೇಳಿ ತನಗೆ ದುಡ್ಡಿನ ಅಗತ್ಯವಿದೆ ಎಂದು ಹೇಳಿದಳು. ಒಂದು ವರ್ಷದಲ್ಲಿ ಸಾಲ ತೀರಿಸುತ್ತೇನೆ ಎಂದಳು. ಸಂಗಮೇಶ ಅವಳೊಂದಿಗೆ ಮನೆಗೆ ಬಂದು ದೇವಮ್ಮನನ್ನು ಕಂಡು ಆಸ್ಪತ್ರೆಗೆ ತಾನೇ ಕರೆದುಕೊಂಡು ಹೋಗೋಕೆ ಸಿದ್ಧನಾದ. ದೇವಮ್ಮಳಿಗೆ ತಾನು ಹಿಂದೆ ಬೈದಿದ್ದು ನೆನಪಾಗಿ ಅತ್ತಳು. ತನ್ನ ಮಗ ರವಿಯ ಬಗ್ಗೆ ಕೇಳಿದಳು. ರವಿ ಕೆಲಸ ಬಿಟ್ಟು ಮಂಗಳೂರಿಗೆ ಹೋಗಿ ಸುಮಾರು ಎಂಟು ವರ್ಷದ ಮೇಲಾಗಿರ್ಬೇಕೆಂದು ಸಂಗಮೇಶ ಹೇಳಿದ. ಸುಧಾ ತಿಂಡಿ ತಂದಳು. ಮೂವರು ತಿಂದು ಆಸ್ಪತ್ರೆಗೆ ಹೋಗಲು ಅಣಿಯಾದರು. ದೊಡ್ಡ ಊರಲ್ಲಿ ದೊಡ್ಡ ಆಸ್ಪತ್ರೆ ನೋಡಿ ಸುಧಾ ದೇವಮ್ಮ ದಂಗಾಗಿದ್ದರು. ಎರಡು ಮೂರು ದಿನ ಅಲ್ಲಿಯೇ ಇರಬೇಕಿತ್ತು. ಸಂಗಮೇಶ ಪದೇ ಪದೇ ತನ್ನ ಮಕ್ಕಳ ಬಗ್ಗೆ ಯೋಚಿಸುತ್ತಿದ್ದ. ಇದನ್ನು ತಿಳಿದ ದೇವಮ್ಮ ಇನ್ನಷ್ಟು ಕುಗ್ಗಿದರು. ಇವನಿಗೆ ಸುಧಾಳನ್ನು ಕೊಟ್ಟಿದ್ದರೆ ಚೆನ್ನಾಗಿರ್ತಿತ್ತು. ಎಲ್ಲರಂತೆ ಸುಧಾಳಿಗೂ ಸಂಸಾರ ಸಿಗುತ್ತಿತ್ತು. ಇಷ್ಟೊತ್ತಿಗೆ ಐದಾರು ವರ್ಷದ ಮಗನೋ ಮಗಳೋ ಇರ್ತಿತ್ತೇನೋ ಎಂದು ವ್ಯಥೆಪಟ್ಟರು. ಈಗಲೂ ಇವನು ಮದುವೆಯಾಗಿಲ್ಲವೆಂದರೆ ಸುಧಾ ಬಗ್ಗೆ ಅವನ ಅಭಿಪ್ರಾಯ ಕೇಳಬೇಕೆಂದು ದೇವಮ್ಮ ನಿರ್ಧರಿಸಿದರು. ಅಷ್ಟರಲ್ಲೇ ಪಕ್ಕದ ಬೆಡ್ ಮೇಲಿನ ಪೇಷಂಟ್ ನರಳುತ್ತಿರುವುದನ್ನು ನೋಡಿದಳು. ಆ ಧ್ವನಿ ತನಗೆ ಪರಿಚಿತ ಎಂದು ನೋಡಲು ಪ್ರಯತ್ನಿಸಿದಳು. ಅದು ಬೇರಾರೂ ಆಗಿರದೆ ಅವಳ ಗಂಡ ಸೋಮಯ್ಯನಾಗಿದ್ದ. ದೇವಮ್ಮ ಸುಧಾಳಿಗೆ ಆಶ್ಚರ್ಯವಾಯಿತು. ಸೋಮಯ್ಯನನ್ನು ಅಲ್ಲಿ ನೋಡಿ ಸೋಮಯ್ಯನಿಗೆ ನಾಚಿಕೆಯಾಯಿತು. ತುಂಬ ಸೊರಗಿ ಸಣಕಲಾಗಿದ್ದ. ಪಕ್ಕದೂರಿನ ಕಮಲಿ ಬಣ್ಣಕ್ಕೆ ಮಾರು ಹೋಗಿ ಅವಳನ್ನು ನಂಬಿ ಈ ಊರಿಗೆ ಬಂದು ಹಾಳಾದೆ ಎಂದು ತನ್ನ ಕತೆ ಬಿಚ್ಚಿಟ್ಟ. ದೇವಮ್ಮಳಿಗೆ ಗಂಡನ ಪರಿಸ್ಥಿತಿ ಕಂಡು ದುಃಖವಾದರೂ ಸುಧೆಯ ಬಣ್ಣದ ಬಗ್ಗೆ ಸೋಮಯ್ಯ ಆಡಿದ್ದ ಮಾತೆಲ್ಲ ನೆನಪಾದವು. ಸುಧೆಗೆ ನೀವು ಆಡಿದ ಮಾತುಗಳೇ ಇವತ್ತಿನ ನಿಮ್ಮ ಪರಿಸ್ಥಿತಿಗೆ ಕಾರಣ. ಅವಳ ಮೈಬಣ್ಣ ನಿಮ್ಮಲ್ಲಿ ತಿರಸ್ಕಾರ ಮೂಡಿಸಿತ್ತು ಅಲ್ವಾ? ಯಾವ ಬಣ್ಣ ಶ್ರೇಷ್ಠ ಅಂತ ನೀವು ಮರುಳಾಗಿದ್ದೀರೋ ಆ ಬಣ್ಣದ ಮುಖವಾಡ ಕಳಚಿರಬೇಕಲ್ವಾ ಎಂದು ದೇವಮ್ಮ ಸೋಮಯ್ಯನಿಗೆ ವ್ಯಂಗ್ಯವಾಗಿಯೇ ಚುಚ್ಚಿದಳು. ಆದರೆ ಸೋಮಯ್ಯನಿಗೆ ಇದೆಲ್ಲ ಅರ್ಥವಾಗಿ ತುಂಬ ದಿನಗಳಾಗಿತ್ತು. ಆದ್ದರಿಂದಲೇ ಅವನು ಹೆಂಡತಿ ಮಕ್ಕಳಿಗೆ ಮುಖ ತೋರಿಸದಿರಲು ನಿರ್ಧರಿಸಿ ಇಲ್ಲಿಯೇ ಉಳಿದಿದ್ದ. ಸೋಮಯ್ಯನಿಗೆ ಸುಮಾ ರವಿ ಮದುವೆ ಆಗಿದ್ದು ಕೇಳಿ ಸಂತಸಪಟ್ಟ. ರವಿಯ ಬಗ್ಗೆ ಕೋಪವೂ ಬಂತು. ಸೋಮಯ್ಯ ಸುಧಾಳನ್ನು ನೋಡಿದ. ಅದೇ ಶಾಂತರೂಪ. ಹೌದು, ಈಕೆ ಕೃಷ್ಣಸುಂದರಿ. ಸೋಮಯ್ಯನಿಗೆ ಮಾತಾಡಲು ನಾಚಿಕೆಯಾಯಿತು. ಮಗಳ ಬಳಿ ಕ್ಷಮೆ ಕೇಳಿದ. ಯಾರನ್ನು ಕೇವಲ ಎಂದು ತಿಳಿದಿದ್ದನೋ ಅದೇ ಸುಧಾ ಇವತ್ತು ತಂದೆ ತಾಯಿಯ ಸೇವೆಗೆ ನಿಂತಿದ್ದಳು. ಹೀಗೆ ಎರಡು ಮೂರು ದಿನ ಕಳೆಯಿತು. ವೈದ್ಯರು ಸಂಗಮೇಶನ ಕಿವಿಯಲ್ಲಿ ಏನೋ ಹೇಳಿದರು. ವೈದ್ಯರು ದೇವಮ್ಮ ಸೋಮಯ್ಯ ಇಬ್ಬರನ್ನು ಮನೆಗೆ ಕರೆದುಕೊಂಡು ಹೋಗಲು ಹೇಳಿದ್ದಾರೆಂದು ಸುಧೆಗೆ ಸಂಗಮೇಶ ಹೇಳಿ ಹೊರಡಲು ಸಿದ್ಧರಾದರು. ಎಲ್ಲ ಖರ್ಚು ಸಂಗಮೇಶ್ ನೀಡಿದ್ದ. ಮನೆಗೆ ಬಂದ ತಕ್ಷಣ ದೇವಮ್ಮ ಸಂಗಮೇಶನ ಎರಡನೇ ಮದುವೆ ಬಗ್ಗೆ ಕೇಳಿದಳು. ಅವನು ಇನ್ನೊಂದು ಮದುವೆಯಾಗಿರಲಿಲ್ಲ. ಅಲ್ಲದೆ ನನ್ನ ಮಕ್ಕಳಿಗೆ ಆಗ ತಾಯಿಯ ಅಗತ್ಯವಿತ್ತು. ಈಗ ಮದುವೆ ಬೇಡವೆಂದು ನಿರ್ಧರಿಸಿದ್ದೇನೆಂದು ಸಂಗಮೇಶ್ ದೇವಮ್ಮಳಿಗೆ ಹೇಳಿದ. ಈ ಮಾತು ಕೇಳಿಸಿಕೊಂಡ ಸೋಮಯ್ಯ ಸಂಗಮೇಶನ ಕೈ ಹಿಡಿದು ಸುಧಾಳನ್ನು ಮದುವೆಯಾಗುವಂತೆ ಬೇಡಿಕೊಂಡ. ದೇವಮ್ಮಳು ಕೂಡ ಬೇಡಿಕೊಂಡಳು. ನಾವು ಸತ್ತ ಮೇಲೆ ನಮ್ಮ ಸುಧಾಳಿಗೆ ಯಾರೂ ಇಲ್ಲದಂತಾಗತ್ತೆ, ದಯವಿಟ್ಟು ಮದುವೆಯಾಗುವಂತೆ ಒತ್ತಾಯ ಮಾಡಿದಳು. ಸಂಗಮೇಶನು ಕೂಡ ಇವರ ಒತ್ತಾಯಕ್ಕೆ ಮಣಿದು ಒಪ್ಪಿದನು. ಜೊತೆಗೆ ಸುಧೆಯ ನಿರ್ಧಾರ ಕೇಳಿದರು. ಎಂದಿನಂತೆ ಸುಧೆ ಮೌನವಾಗಿರದೆ ಮಾತಾಡಿದಳು. ಸುಧೆಗೆ ಮದುವೆಯಾಗಲು ಆಸೆ ಇರಲಿಲ್ಲ. ತಾನೊಂದು ಕೆಲಸಕ್ಕೆ ಸೇರಿ ತನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೋಬೇಕು ಎಂದಳು. ನಾನು ಸ್ವಾಭಿಮಾನಿಯಾಗಿ ಬದುಕಬೇಕು ಎಂದಳು. ವಾಸ್ತವದಲ್ಲಿ ಅವಳ ಬಣ್ಣದ ಬಗ್ಗೆ ಎಲ್ಲರಿಂದ ಕೇಳುತ್ತಿದ್ದ ಮಾತುಗಳಿಂದ ಅವಳು ಈ ನಿರ್ಧಾರಕ್ಕೆ ಬಂದಿದ್ದಳು.
ಕಪ್ಪಗಿರುವವರಿಗೂ ಬದುಕುವ ಹಕ್ಕಿದೆ ಅಲ್ವಾ ಎಂದು ಪ್ರಶ್ನಿಸಿದಳು. ಸಂಗಮೇಶನು ಸಹ ಅವಳ ಮಾತಿಗೆ ಒಪ್ಪಿದನು. ನನಗೂ ಎರಡನೇ ಮದುವೆ ಆಗುವ ಆಸೆ ಇಲ್ಲ. ಆದರೆ ನನ್ನ ಮಕ್ಕಳಿಗಾಗಿ ಒಪ್ಪಿದ್ದೆ. ನಿಮ್ಮ ಬಣ್ಣದ ಬಗ್ಗೆ ನನಗ್ಯಾವ ತಿರಸ್ಕಾರ ಭಾವನೆ ಇಲ್ಲ ಸುಧಾ. ನಿಮ್ಮನ್ನ ಒತ್ತಾಯಿಸುವ ಹಕ್ಕು ನನಗಿಲ್ಲ. ನಿಮಗಿಷ್ಟ ಇಲ್ಲ ಅಂದರೆ ಮದುವೆ ಬೇಡ. ಆದರೆ ನಮ್ಮ ಕಂಪನಿಯಲ್ಲೇ ನೂರಾರು ಜನ ದುಡಿತಿದ್ದಾರೆ. ನೀವು ಒಪ್ಪೋದಾದರೆ ನಿಮ್ಗಲ್ಲಿ ಕೆಲಸದ ವ್ಯವಸ್ಥೆ ಮಾಡ್ತೀನಿ ಎಂದ. ಅವಳು ಒಪ್ಪಿದಳು. ಆದರೆ ದೇವಮ್ಮ ಸೋಮಯ್ಯ ಮಾತ್ರ ಸುಧೆಯನ್ನು ಮದುವೆಗೆ ಒಪ್ಪಿಸುವಲ್ಲಿ ಗೆದ್ದೇ ಬಿಟ್ರು. ಕೊನೆಗೂ ಸುಧೆ ಮದುವೆಗೆ ಹ್ಞೂ ಎಂದಳು. ಸೋಮಯ್ಯ, ದೇವಮ್ಮ, ಸಂಗಮೇಶ ಇಬ್ಬರ ಮದುವೆ ಮಕ್ಕಳು ಮುಂದೆ ಮದುವೆ ಸರಳವಾಗಿ ನಡೆಯಿತು. ಸೋಮಯ್ಯನ ದೇಹಸ್ಥಿತಿ ಕೆಟ್ಟಿತ್ತು. ಅದನ್ನು ವೈದ್ಯರು ಮೊದಲೇ ಸಂಗಮೇಶನ ಕಿವಿಯಲ್ಲಿ ಹೇಳಿದ್ದರು. ಸೋಮಯ್ಯ ಉಳಿಯುವುದು ಕಷ್ಟ. ಅವನನ್ನು ಮನೆಗೆ ಕರೆದುಕೊಂಡು ಹೋಗಿ ಇರುವಷ್ಟು ದಿನ ಸಂತೋಷವಾಗಿ ನೋಡಿಕೊಳ್ಳುವಿರಂತೆ. ಮದುವೆ ನೋಡಿದ ಖುಷಿಯಲ್ಲಿ ಸೋಮಯ್ಯನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಎಷ್ಟೋ ವರ್ಷಗಳಿಂದ ಮನೆ ತೊರೆದು ಹೋಗಿದ್ದರಿಂದ ಸೋಮಯ್ಯನ ಅಗಲುವಿಕೆಗೆ ದೇವಮ್ಮಳಲ್ಲಿ ಯಾವ ಬದಲಾವಣೆಯನ್ನು ಮೂಡಿಸಲಿಲ್ಲ. ಸಂಗಮೇಶ ತನ್ನ ಕೃಷ್ಣಸುಂದರಿ ಸುಧಾ ಮಕ್ಕಳೊಂದಿಗೆ ತನ್ನೂರಿಗೆ ಹೊರಟು ನಿಂತ. ಸುಧೆಯು ಅಮ್ಮನನ್ನು ತಬ್ಬಿಕೊಂಡು ಅತ್ತಳು. ದೇವಮ್ಮ ಇನ್ನು ಅಳುತ್ತಲೇ ಇದ್ರು. ಈ ಪ್ರೀತಿ ವಾತ್ಸಲ್ಯ ಬೇರೆ ಮಾಡಲು ಸಂಗಮೇಶನ ಮನಸ್ಸು ಒಪ್ಪಲಿಲ್ಲ. ಅವನ ಮಕ್ಕಳು ಸಹ ಅಜ್ಜಿ ನೀವು ನಮ್ಮ ಜೊತೆ ಬರಲೇಬೇಕು ಎಂದು ಹಠ ಹಿಡಿದರು. ಸುಧೆಯು ಅಮ್ಮನನ್ನು ತಮ್ಮೊಡನೆ ಬರಲು ಕೇಳಿಕೊಂಡ್ಳು. ಇವರೆಲ್ಲರ ಪ್ರೀತಿಗೆ ಸೋತು ದೇವಮ್ಮ ಮಗಳು, ಅಳಿಯ, ಮೊಮ್ಮಕ್ಕಳ ಜೊತೆಗೆ ಅವರೂರಿಗೆ ನಡೆದಳು. ಮುಂದೆ ಸುಧೆ ಸಹ ತನ್ನ ಗಂಡ ಕಂಪನಿಯಲ್ಲಿ ಹೆಚ್ಚೆಚ್ಚು ಮಹಿಳೆಯರನ್ನು, ಅದರಲ್ಲೂ ಕಪ್ಪಗಿರುವವರನ್ನೇ ಆಯ್ಕೆ ಮಾಡಿ ಅವರ ಜೀವನಕ್ಕೆ ಆಧಾರವಾಗಿದ್ದಳು. ಸ್ನೇಹಿತರೆ, ಈ ಕಥೆ
ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ subscribe to my channel. Thank you for watching. Keep support me. Love you all. Thank you. ಧನ್ಯವಾದಗಳು.